ನಮಸ್ಕಾರ ಗೆಳೆಯರೇ, ಜಿಯೋಪಾಲಿಟಿಕ್ಸ್ನ ಜಗತ್ತಿನಲ್ಲಿ ಈಗ ಏನಾಗ್ತಾ ಇದೆ ಅನ್ನೋದನ್ನ ನಮಗೆ ನಂಬುವುದಕ್ಕೆ ಕಷ್ಟವಾಗ್ತಾ ಇದೆ ಅಂತ ಜಗತ್ತಿನ ಎಲ್ಲ ಹಿರಿಯ ಡಿಪ್ಲೊಮ್ಯಾಟ್ಸ್ ಮತ್ತು ಎಕ್ಸ್ಪರ್ಟ್ಸ್ ಅವರು ಹೇಳ್ತಾ ಇದ್ದಾರೆ. ಅವರ ಹೇಳುವ ಪ್ರಕಾರ ತಮ್ಮ ಇಡೀ ಜೀವನದಲ್ಲಿ ಇಂತಹ ವೇಗದ ಬದಲಾವಣೆಗಳನ್ನ ಯಾವತ್ತೂ ನೋಡಿಲ್ಲಂತೆ. ಗೆಳೆಯರೇ, ಅಕ್ಷರಶಃ ಜಗತ್ತಿನ geopolitics 180 ಡಿಗ್ರಿಗೆ ತಿರುಗಿದೆ ಹಾಗೂ ಇದು ಕೇವಲ ಭಾರತಕ್ಕಷ್ಟೇ ಅಲ್ಲ, ಇಡೀ ಜಗತ್ತಿಗೆ ಅನ್ವಯಿಸುತ್ತದೆ. ಗೆಳೆಯರೇ, ಈ ಮಾತಿಗೆ ನಿಮಗೆ ನಂಬಿಕೆ ಬರದಿದ್ರೆ ನೀವೇ ನೋಡಿ. ನಿನ್ನೆಗೆ ಬಂದಿರುವ ಒಂದು ಸುದ್ದಿ ಇದು. ಭಾರತದಲ್ಲಿನ ಚೀನಾದ ರಾಯಭಾರಿ ಅಂದ್ರೆ ಅಂಬಾಸೆಡರ್ ಈಗ ಒಂದು ಹೇಳಿಕೆಯನ್ನ ನೀಡಿದ್ದಾರೆ. ಅದೇನೆಂದ್ರೆ, ಭಾರತದ ಎಲ್ಲಾ ಪ್ರಾಡಕ್ಟ್ಗಳನ್ನ ನಾವು ನಮ್ಮ ಚೀನಿ ಮಾರುಕಟ್ಟೆಯಲ್ಲಿ ತುಂಬು ಹೃದಯದಿಂದ ಸ್ವಾಗತಿಸುತ್ತೇವೆ ಅಂತ. ಅಂದ್ರೆ ಈ china ಈಗ ಭಾರತದ ಕಂಪನಿಗಳಿಗೆ ತನ್ನ ಮಾರುಕಟ್ಟೆಯನ್ನ ಸಂಪೂರ್ಣವಾಗಿ ತೆರೆಯಲು ಸಿದ್ಧವಾಗಿದೆ. ಹಾಗಾದ್ರೆ ಗೆಳೆಯರೇ, ಯಾಕದು ಈ ರೀತಿ ಮಾಡುವುದಕ್ಕಾಗಿ ಸಿದ್ಧವಾಗಿದೆ? ಯಾಕಂದ್ರೆ ಈ ದಿಢೀರ್ ಬೆಳವಣಿಗೆ ಹಿಂದಿನ ಮುಖ್ಯ ಕಾರಣ ಈ ಅಮೆರಿಕ. ಮುಂಬರುವ ದಿನಗಳಲ್ಲಿ ಡೊನಾಲ್ಡ್ ಟ್ರಂಪ್ ಮತ್ತೆ ಭಾರತದ ಮೇಲೆ ರಫ್ತು ಸುಂಕವನ್ನು 50% ರಿಂದ 75% ಅಥವಾ 100%ಗೆ ಹೆಚ್ಚಿಸಬಹುದು ಅನ್ನೋ ವರದಿಗಳು ಬರ್ತಾ ಇವೆ. ಹಾಗೂ ಇದರಿಂದ ಅಮೆರಿಕಾದ ಮಾರುಕಟ್ಟೆಯಲ್ಲಿ ಭಾರತದ ವಸ್ತುಗಳ ಬೆಲೆ 1.5 ಅಥವಾ 2 ಪಟ್ಟು ಹೆಚ್ಚಾಗಲಿದೆ. ಇದರ ಪರಿಣಾಮವಾಗಿ ಭಾರತದ ರಫ್ತುಗಳು ತೀವ್ರವಾಗಿ ಕಡಿಮೆ ಆಗ್ತಾವೆ. ಹಾಗಾಗಿ ಇದು ಭಾರತದ ಕಂಪನಿಗಳಿಗೆ, ಉದ್ಯಮಿಗಳಿಗೆ ಮತ್ತು ಕಾರ್ಮಿಕರಿಗೆ ದೊಡ್ಡ ಹೊಡೆತವನ್ನ ನೀಡ್ತದೆ. ಅದಕ್ಕಾಗಿಯೇ ಈ ದೊಡ್ಡ ನಷ್ಟವನ್ನ ಸರಿದೂಗಿಸಲು china ಈಗ ಮುಂದೆ ಬಂದಿದೆ. ಗೆಳೆಯರೇ, ಇಲ್ಲಿ ಒಮ್ಮೆ ನೀವೇ ಯೋಚನೆ ಮಾಡಿ ನೋಡಿ. ಕೇವಲ 6 ತಿಂಗಳ ಹಿಂದೆ ಅಮೆರಿಕದ ನಂತರ ಭಾರತವನ್ನು ತನ್ನ ಎರಡನೇ ದೊಡ್ಡ ಶತ್ರು ಅಂತ ಪರಿಗಣಿಸಿದ್ದ ಅದೇ china ಈಗ ಭಾರತಕ್ಕೆ ಸಹಾಯ ಮಾಡುವುದಕ್ಕಾಗಿ ಮುಂದಾಗಿದೆ. ಅಮೆರಿಕದಿಂದ ಆಗುವ ನಷ್ಟವನ್ನು ಚೀನಾದ ಟ್ರಿಲಿಯನ್ ಡಾಲರ್ ಮಾರುಕಟ್ಟೆಯಲ್ಲಿ ಸರಿದೂಗಿಸಬಹುದು ಅನ್ನೋದನ್ನ ಈ china ಹೇಳ್ತಾ ಇದೆ. ಚೀನಾದ ವಿದೇಶಾಂಗ ಸಚಿವರಾದ ವಾಂಗ್ ಯಿ ಭಾರತಕ್ಕೆ ಬಂದಾಗ ಅವರು ಭಾರತ ಮತ್ತು ಚೀನಾದ ನಡುವಿನ ವ್ಯಾಪಾರ ಕೊರತೆ, ಟ್ರೇಡ್ ಡೆಫಿಸಿಟ್ ಬಗ್ಗೆ ಮಾತನಾಡಿದ್ರು. ಅಂದ್ರೆ ಭಾರತ ಈ ಚೀನಾದಿಂದ ಬಹಳಷ್ಟು ವಸ್ತುಗಳನ್ನ ಖರೀದಿಸುತ್ತದೆ, ಆದ್ರೆ ನಾವು ಚೀನಾಗೆ ಹೆಚ್ಚು ರಫ್ತು ಮಾಡುವುದಿಲ್ಲ. ಹಂಗಂತ ಇದು ಭಾರತಕ್ಕೆ china ಮಾರುಕಟ್ಟೆಯಲ್ಲಿ ಮಾರುವುದಕ್ಕಾಗಿ ಏನು ಇಲ್ಲ ಅಂತೇನಿಲ್ಲ. ಆಕ್ಚುಲಿ ನಾವು ಪೆಟ್ರೋಲಿಯಂ ಪ್ರಾಡಕ್ಟ್ಗಳಾದ ಗ್ರೀಸ್, ಮೊಬಿಲ್ ಆಯಿಲ್ ಮತ್ತು ವ್ಯಾಕ್ಸ್ ಮುಂತಾದವುಗಳನ್ನ ಚೀನಾಕ್ಕಿಂತ ಅಗ್ಗವಾಗಿ ಉತ್ಪಾದಿಸುತ್ತೇವೆ. ಆದ್ರೆ ಈ china ತನ್ನ ಮಾರುಕಟ್ಟೆಯನ್ನ ನಮ್ಮ ಪ್ರಾಡಕ್ಟ್ಗಳಿಗೆ ತೆರೆದಿರಲಿಲ್ಲ. ಆದ್ರೆ ಈಗ ಚೀನಾದ ರಾಯಭಾರಿ ಹೇಳಿರುವಂತೆ china ತನ್ನ ಮಾರುಕಟ್ಟೆಯನ್ನ ಭಾರತಕ್ಕೆ ತೆರೆದ್ರೆ ನಾವು ಹಲವಾರು ಬಿಲಿಯನ್ ಡಾಲರ್ಗಳಷ್ಟು ವಸ್ತುಗಳನ್ನ ರಫ್ತು ಮಾಡಬಹುದು ಹಾಗೂ ಇದರಿಂದ ಅಮೆರಿಕಾದಿಂದ ಆಗುವ ನಷ್ಟವನ್ನು ಕೂಡ ತುಂಬಿಕೊಳ್ಳಬಹುದು. ಆದ್ರೆ ಗೆಳೆಯರೇ, ಇಲ್ಲಿ ಒಂದು ಪ್ರಶ್ನೆ ಉದ್ಭವಿಸುತ್ತಿದೆ. ಅದು ಏನಂದ್ರೆ, ಈ china ಯಾಕೆ ಹೀಗೆ ಮಾಡ್ತಾ ಇದೆ, ಅದಕ್ಕೇನು ಲಾಭ? ಸೊ ನೋಡಿ ಗೆಳೆಯರೇ, ಈ china ಕೂಡ ಭಾರತದಂತೆಯೇ ಡೊನಾಲ್ಡ್ ಟ್ರಂಪ್ ಅವರ ನೀತಿಗಳಿಂದ ಬೇಸತ್ತಿದೆ. ಆದ್ದರಿಂದ ಭಾರತ, china ಮತ್ತು ರಷ್ಯಾ ಈಗ ಟ್ರಂಪ್ಗೆ ಪ್ರತ್ಯುತ್ತರ ನೀಡುವುದಕ್ಕಾಗಿ ಒಂದಾಗಿ ನಿಂತಿವೆ. ಇಲ್ಲಿ ಒಂದು ದೇಶ ಇನ್ನೊಂದು ದೇಶಕ್ಕೆ ಸಹಾಯ ಮಾಡುತ್ತಿವೆ. ಭಾರತ ಕೂಡ ಚೀನಾಗೆ ಸಾಧ್ಯವಾದಷ್ಟು ಸಹಾಯ ಮಾಡ್ತಾ ಇದೆ ಮತ್ತು china ಕೂಡ ಅದಕ್ಕೆ ಪ್ರತಿಯಾಗಿ ನಮಗೆ ಸಹಾಯವನ್ನ ಮಾಡ್ತಾ ಇದೆ. ಸೊ ಇದೇ ಕಾರಣಕ್ಕೆ ಸದ್ಯಕ್ಕೆ ಎರಡು ದೇಶಗಳು ಈಗ ಒಟ್ಟಾಗಿ ನಿಂತಿವೆ. ಆದ್ರೆ ಗೆಳೆಯರೆ, ನಾವು ಇಲ್ಲಿ ಒಂದು ವಿಷಯವನ್ನ ನೆನಪಿನಲ್ಲಿಡಬೇಕು. ಅದು ಏನಂದ್ರೆ, ಈ ಚೀನಾದ ನಿಜವಾದ ಉದ್ದೇಶವನ್ನ ನಾವು ಯಾವತ್ತಿಗೂ ಮರೆಯಬಾರದು. ಯಾಕಂದ್ರೆ ಅದಕ್ಕೆ ಅವಕಾಶ ಸಿಕ್ಕಾಗ್ಲೆಲ್ಲ ಅದು ನಮ್ಮ ಬೆನ್ನಿಗೆ ಚೂರಿ ಇರಿಯಬಹುದು. ಆದ್ದರಿಂದ ನಾವು ಯಾವಾಗಲೂ ಎಚ್ಚರಿಕೆಯಿಂದ ಇರಬೇಕು. ಹಾಗೂ ಈ ಬದಲಾವಣೆ ಕೇವಲ ಅಲ್ಪಾವಧಿಗೆ ಮಾತ್ರ. ಡೊನಾಲ್ಡ್ ಟ್ರಂಪ್ ಅಪಾಯವನ್ನು ಎದುರಿಸುವುದಕ್ಕಾಗಿ ಇದು ಒಂದು ತಾತ್ಕಾಲಿಕ ಮೈತ್ರಿ, ಇದು ದೀರ್ಘಕಾಲದ ಸ್ನೇಹವಲ್ಲ. ಸೊ ಗೆಳೆಯರೆ, ಈ ಹೊಸ ಜಿಯೋಪಾಲಿಟಿಕ್ ಪರಿಸ್ಥಿತಿಯ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಾಮೆಂಟ್ ಮಾಡೋದ್ರ ಮೂಲಕ ನಮಗೆ ತಿಳಿಸಿ. ಈ ಮಾಹಿತಿ ಇಷ್ಟವಾದ್ರೆ ವಿಡಿಯೋನ ಲೈಕ್ ಮಾಡುತ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದನ್ನ ಮರೆಯದಿರಿ. ಸಿಗೋಣ ಮುಂದಿನ ಮತ್ತೊಂದು ಅಪ್ಡೇಟ್ ಒಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.